ಎಲ್ಲರಿಗೂ ನಮಸ್ಕಾರ, ನಾನು ಸ್ವಾಮಿ. ಇವತ್ತಿನ job ಇನ್ಫಾರ್ಮೇಷನ್ನು, ವೆಜ್ಜು ಹಾಗೂ ನಾನ್ ವೆಜ್ಜು ಅಡುಗೆ ಕೆಲಸ ಮಾಡೋದಕ್ಕೆ ಲೇಡಿ ಕುಕ್ಕು ಬೇಕಾಗಿದ್ದಾರೆ, ಮಹಿಳೆ ಅಡುಗೆ ಕೆಲಸಕ್ಕೆ ಬೇಕಾಗಿದ್ದಾರೆ. ಇಲ್ಲಿ ಇವರು ಪ್ರೊಫೆಷ್ನಲ್ ಆಗಿ ಅಡುಗೆ ಕುಕ್ ಆಗಿರಬೇಕು. ಈ ಹೋಟೆಲ್ ಮ್ಯಾನೇಜ್ಮೆಂಟ್ ಇರುತ್ತಲ್ಲ, ಈ ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸ್ನ ಮಾಡಿರುವಂಥ ಪ್ರೊಫೆಷ್ನಲ್ಲು ಅಡುಗೆ ಕುಕ್ಗಳು ಬೇಕಾಗಿದ್ದಾರೆ. ಈ ಒಂದು ಕೆಲಸಕ್ಕೆ ಬರುವಂಥ ಮಹಿಳೆಗೆ ಏಜ್ ಬಂದು ನಲವತ್ತೈದು ವರ್ಷದವರೆಗೂ ಕೇಳಿದ್ದಾರೆ. ಸಂಬಳ ಬಂದು ಮೂವತ್ತು ಮೂವತ್ತೈದು ಸಾವಿರದಿಂದ ನಲವತ್ತು ಸಾವಿರವರೆಗೂ ಸಂಬಳ ಇರುತ್ತೆ. ಇರೋದಕ್ಕೆ ನಿಮಗೆ ಊಟ ಮತ್ತು ಜಾಗದ ವ್ಯವಸ್ಥೆ ಕೂಡ ಇರುತ್ತೆ. ನೀವು ಅವ್ರ ಮನೆಯಲ್ಲೇ ಸ್ಟೇ ಆಗಬೇಕಾಗಿರುತ್ತೆ. ಅವ್ರ ಮನೆಯಲ್ಲೇ ಸ್ಟೇ ಆಗೋದಕ್ಕೆ ರೆಡಿ ಇರುವಂಥ ಮಹಿಳೆಯರು ಮಾತ್ರ ಕಾಲ್ ಮಾಡಿ. ಈ ಒಂದು ಕೆಲಸ ಸಿಗ್ತಾ ಇರೋದು ಬೆಂಗಳೂರಿನಲ್ಲಿ. ಈ ಒಂದು ಕೆಲಸಕ್ಕೆ ಬರೋದಕ್ಕೆ ರೆಡಿ ಇರುವಂಥ ಮಹಿಳೆಯರು, ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ. ನಿಮ್ಗೆ ಇನ್ನೇನು ಇನ್ಫಾರ್ಮೇಷನ್ ಬೇಕು ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ಬೇಗ ಹೋಗಿ ಜಾಯಿನ್ ಆಗಿ. ಇದಿಷ್ಟು ಈ ಒಂದು job ಇನ್ಫಾರ್ಮೇಷನ್ನು. ಇಂತಹ ಫ್ರೀ job ಇನ್ಫಾರ್ಮೇಷನ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಈ ಒಂದು ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮಗೆ ಗೊತ್ತಿರುವಂಥವ್ರು ಯಾರಾದರೂ ಕೆಲಸ ಹುಡುಕ್ತಾ ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.